ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಗುರುವಾರ, ಗುರುಗಳ ವಾರ. ಇವತ್ತು hassan ದ ಉತ್ತರ ಬಡಾವಣೆಯಲ್ಲಿ ಇರುವಂತಹ ನಂಜನಗೂಡು sri raghavendra swamy ಮಠದಲ್ಲಿ brundavana ದ ಅಲಂಕಾರ ಹೇಗಿದೆ ಅಂತ ಇವತ್ತಿನ ವಿಡಿಯೋಲಿ ನೀವು ನೋಡ್ಬೋದು. ಅದರ ಜೊತೆಗೆ ಒಂದು ವಿಶೇಷವಾದ ಮಾಹಿತಿನ ಕೂಡ ತಿಳಿಸ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವತ್ತು ಗುರುವಾರ ಅಲ್ವಾ? ಗುರುವಾರದ brundavana ದ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸಿದ್ದೀನಿ. ಅದರ ಜೊತೆಗೆ ನಾಳೆ ತುಂಬಾ ಶುಭ ದಿನ ಅಂತ ಹೇಳ್ಬೋದು. ನಾಳೆ akshya truthiya ಇದೆ. akshya truthiya ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು. ನಾಳೆ brundavana ಕ್ಕೆ ಗಂಧಲೇಪನವನ್ನು ಮಾಡ್ತಾರೆ. ಗಂಧಲೇಪನ ಸೇವೆಯನ್ನು ಮಾಡಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದರೆ ನೀವು hassan ದ ಉತ್ತರ ಬಡಾವಣೆಯಲ್ಲಿರುವಂಥ ರಾಯರ ಮಠಕ್ಕೆ ಹೋಗಿ ಸೇವೆಗೆ ಬರೆಸ್ಬೋದು. ಸೇವಾ ದರ 100 ರೂಪಾಯಿ ಆಗಿರುತ್ತೆ. ನಿಮಗೆ ಮುಂಚೆನೇ ತಿಳಿಸ್ದೆ, ನಾಳೆ akshya truthiya ಅಂತ ತುಂಬಾ ಶುಭ ದಿನ ಅಂತ ಕೂಡ ಹೇಳಿದೆ. ಹಾಗೆಯೇ ನಾಳೆ brundavana ಕ್ಕೆ ಗಂಧಲೇಪನವನ್ನು ಮಾಡ್ತಾರೆ. ಯಾರು ಸೇವೆಗೆ ಬರ್ಸಿರ್ತಾರೆ ಅವರಿಗೆ ಆ ಒಂದು ಗಂಧವನ್ನು ಕೂಡ ಅವರು ಕೊಡುವಂಥದ್ದು. ಇದನ್ನು ಪ್ರತಿದಿನ ನೀವು ಹಚ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ರಾಯರ ಅನುಗ್ರಹ ಕೂಡ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ಬೋದು. ಒಂದು ಅದ್ಭುತವಾದಂತಹ ಸೇವೆ ಇದು. ಇಂತಹ ಒಂದು ಅವಕಾಶನ ನೀವು ಮಿಸ್ ಮಾಡ್ಕೋಬೇಡಿ. ಇವತ್ತೇ ಹೋಗ್ಬಿಟ್ಟು ಗಂಧಲೇಪನ ಸೇವೆಗೆ ನೀವು ಕೂಡ ಬರ್ಸಿ ರಾಯರ ಕೃಪೆಗೆ ಪಾತ್ರರಾಗಿ. ಹಾಗೆಯೇ ರಾಯರ ಅನುಗ್ರಹ ಕೂಡ ಸದಾ ನಿಮ್ಮ ಮೇಲೆ ಇರುತ್ತೆ ಅಂತಲೇ ಹೇಳ್ತೀನಿ. ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ. Thank you for watching.